ಡಿವಿಜಿ ಅವರ Mankuthimmana Kaggaವನ್ನು ಕೇಳುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ತೊಂಬತ್ತ ಐದು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯನ್ನು ಕೇಳಿ ಬರೋಣ.
ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೊಳ್. ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೊಳ್. ಹೊಟ್ಟೆ ತುಂಬಿದ ತೋಳ ಮಲಗೀತು, ನೀಂ ಪೆರರ ದಿಟ್ಟಿಸುತ್ತ ಕರುಬುವೆಯೋ ಮಂಕುತಿಮ್ಮ. ನೀಂ ಪೆರರ ದಿಟ್ಟಿಸುತ್ತ ಕರುಬುವೆಯೋ ಮಂಕುತಿಮ್ಮ.
ಬಂಧುಗಳೇ, ದಾಸರು ಹೇಳಿದ ಮಾತನ್ನು ನಾವು ನೆನಪಿಸಿಕೊಳ್ಳಲೇಬೇಕು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಎಂಬ ಮಾತು ಎಷ್ಟು ವಾಸ್ತವ ನೋಡಿ. ಮನುಷ್ಯನು ಈ ಜಗತ್ತಿನಲ್ಲಿ ತನ್ನ ಹೊಟ್ಟೆ ಬಟ್ಟೆಗಾಗಿ ನಾನಾ ಪರಿಯ ಕರ್ಮ ಕಾರ್ಯಗಳನ್ನು ಮಾಡುತ್ತಾನೆ. ಅದುವೇ ಹೊಟ್ಟೆ ಎಂಬ ಭಾಗವೇ ದೇಹದಲ್ಲಿ ಇಲ್ಲದೇ ಇದ್ದಿದ್ದರೆ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಕಾರ್ಯಕ್ಕೆ ಮನುಷ್ಯ ಮುಂದಾಗುತ್ತಿರಲಿಲ್ಲ. ಹೊಟ್ಟೆಯ ಚಿಂತೆ ಇಲ್ಲದೆ ಆರಾಮವಾಗಿ ಇರುತ್ತಿದ್ದನೋ ಏನೋ. ಆದರೆ ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡುವಾಗ ಎಲ್ಲ ಜೀವಿಗಳೂ ಸೇರಿದಂತೆ ಹೊಟ್ಟೆಯೊಳಗೆ ಹಸಿವೆಂಬ ಕ್ರಿಯೆಯನ್ನು ಕಾಣದಂತೆ ಅಡಗಿಸಿಟ್ಟಿದ್ದಾನೆ. ನಾವು ಇಲ್ಲಿ ವಿಚಾರ ಮಾಡಬೇಕಾದ ಅಂಶವೇನೆಂದರೆ, ಕೇವಲ ಹೊಟ್ಟೆಯ ಹಸಿವನ್ನು ಮಾತ್ರವೇ ಇಟ್ಟಿದ್ದರೆ ಚಿಂತೆ ಇರಲಿಲ್ಲ. ಹೇಗೋ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ಅನ್ನವನ್ನು ನೀರನ್ನು ಕುಡಿದು ಬದುಕಬಹುದಿತ್ತು. ಆದರೆ ಇಲ್ಲಿ ಹೊಟ್ಟೆಯ ಹಸಿವಿನ ಜೊತೆಯಲ್ಲಿಯೇ ಹೊಟ್ಟೆಯ ಕಿಚ್ಚನ್ನೂ ಇಟ್ಟಿದ್ದಾನೆ. ಇವರನ್ನು ನೋಡಿದರೆ ಅವರಿಗಾಗುವುದಿಲ್ಲ, ಅವರನ್ನು ನೋಡಿದರೆ ಮತ್ತೊಬ್ಬರಿಗಾಗುವುದಿಲ್ಲ. ಹೀಗೆ ಕವಿ ಹೇಳುವಂತೆ ಹೊಟ್ಟೆ ತುಂಬಿರುವ ತೋಳವು ಸುಮ್ಮನೆ ಮಲಗಿರಬಹುದಂತೆ. ಆದರೆ ಹೊಟ್ಟೆ ಕಿಚ್ಚನ್ನು ತುಂಬಿರುವ ಮನುಷ್ಯನು ಮಾತ್ರ ಇತರರನ್ನು ನೋಡುತ್ತಾ ಮತ್ತಷ್ಟು ಕರುಬುತ್ತಾನೆ ಎಂಬ ವಿಚಾರವನ್ನು ಮಾನ್ಯ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.